ಹಾಯ್ ಹಲೋ ಎಲ್ರಿಗೂ good morning, welcome back to my new vlog. ಇವತ್ತಿನ ವ್ಲಾಗ್ ಏನಂತಂದರೆ, ನಾನು ಟ್ವೆಂಟಿ ಡೇಸ್ ಅಮ್ಮ ಮನೇಲೇ ಇದೆ. ಇವಾಗ ನಾನು ಬೆಂಗಳೂರಿಗೆ ಹೊರಡ್ತಾ ಇದ್ದೀನಿ, ಅದೇ ಇವತ್ತಿನ ವ್ಲಾಗು. ಅಂದರೆ ನಾನು ಏನಕ್ಕೆ ಟ್ವೆಂಟಿ ಡೇಸ್ ಇಲ್ಲಿ ಉಳ್ಕೊಂಡಿದ್ದೆ, ಇವಾಗ ಏನಕ್ಕೆ ಬೆಂಗಳೂರಿಗೆ ಹೋಗ್ತಿದ್ದೀನಿ ಅನ್ ಅನ್ನೋದನ್ನೆಲ್ಲ ಗೊತ್ತಾಗುತ್ತೆ. ವಿಡಿಯೋನ ಸ್ಕಿಪ್ ಮಾಡಿದೆ ನೋಡಿ, ಲಾಸ್ಟಲ್ಲಿ ಹೇಳ್ತೀನಿ. ಆ್ಯಂಡ್ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಿದ್ದೀರೋ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಅಲ್ಲಿ ಕಾಣ್ತಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನೀವು ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಪ್ರತಿಯೊಂದು ವಿಡಿಯೋದ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನು ಒಬ್ಬಳೇ ಹೋಗ್ತಾ ಇರೋದು, ಸಂಜು ಆಲ್ರೆಡಿ ಬೆಂಗಳೂರಲ್ಲೇ ಇದ್ದಾನೆ. ನಾನು ಹೋದ್ಮೇಲೆ ಅಲ್ಲೇ ಬಂದು ಪಿಕಪ್ ಮಾಡ್ತಾರೆ. ತುಂಬ ಕೆಲಸಗಳೈತೆ. ಇಲ್ಲೆಂಗೋ ನಮ್ಮಮ್ಮ ಮನೇಲಿ ಆರಾಮ್ಸಾಗಿ ಇದ್ಬಿಟ್ಟೆ ಒಂದು ಟ್ವೆಂಟಿ ಡೇಸು, ಏನೂ ಕೆಲಸ ಮಾಡದೆ ಬರೀ ತಿನ್ಕೊಂಡು ತಿನ್ಕೊಂಡು ಫೋನ್ ನೋಡ್ಕೊಂಡು ಮಲ್ಕೊಂಡು ವೀಡಿಯೋ ಎಡಿಟಿಂಗ್ ಅಂತ ಅಂದ್ಕೊಂಡು. ಅಲ್ಲಿ ನಂಗೆ ಸಿಕ್ಕಾಪಟ್ಟೆ ಕೆಲಸ ಐತೆ. ಏನು ಕೆಲಸ ಏನು ಎತ್ತ ಅನ್ನೋದನ್ನೆಲ್ಲ ತೋರಿಸ್ತೀನಿ. ಎಷ್ಟು ಕೆಲಸ ಐತೆ, ಆಮೇಲೆ ಮನೆ ಎಷ್ಟು ಗಲೀಜಾಗಿರುತ್ತೆ ಅನ್ನೋದನ್ನೆಲ್ಲ ತೋರಿಸ್ತೀನಿ. ಇಲ್ಲೇನೋ ಇಲ್ಲೂ ಸ್ವಲ್ಪ ಏನೋ ಕೆಲಸ ಇದೆ, ಅದನ್ನು ಮುಗಿಸ್ಕೊಂಡು ಹೊರಡಬೇಕಾದ್ರೆ ಸಿಗ್ತೀನಿ.
ನಮ್ಮ ಕೆಲಸ ಎಲ್ಲ ಮುಗಿಸ್ಕೊಂಡು ನಾನು ಹೊರಟೆ ಇವಾಗ ಬೆಂಗಳೂರಿಗೆ. ಬಸ್ಸಂತೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ರಶ್ ಐತೆ. ಅಲ್ಲಿ ನಾನು ಸೀಟ್ ಸೀಟು ಸಿಗೋ ಅಷ್ಟರಲ್ಲೇ ನನಗಂತೂ ಸಾಕಾಗೋಯಿತು. ನನಗೆ ಗೊತ್ತಿರೋ ಒಬ್ರು ಅಂಕಲ್ ಇದ್ದರು, ಸೊ ಅವ್ರು ಅವರೇ ಸೀಟ್ ಇಟ್ಕೊಂಡ್ರು ಒಂದು, ಅದು ಫ್ರಂಟ್ ಸೀಟೇ, ಸೊ ಸರಿ ಹೋಯಿತು ನನಗೆ. ಆ್ಯಂಡ್ ಇದು ಲಗ್ಗೆರೆ ಬಸ್ಸು, ಲಗ್ಗೆರೆಗೆ ಬಸ್ ಹತ್ತಿದ್ದೀನಿ. ನಾನೇ ಮನೆಗೆ ನಡ್ಕೊಂಡು ಹೋಗ್ತಾ ಇದ್ದೀನಿ, ಸಂಜು ಬಂದಿಲ್ಲ, ಸೊ ಹಾಗಾಗಿ.
ಇವಾಗ ನಾನು ಲಗ್ಗೆರೆ ಬ್ರಿಡ್ಜಿಂದ ಮನೆಗೆ ಹೋಗ್ತಾ ಇದ್ದೀನಿ. ಸಂಜೆ ಇವತ್ತು ಬಂದಿಲ್ಲ ಕರ್ಕೊ ಕರ್ಕೊಂಡು ಹೋಗೋದಕ್ಕೆ. ಯಾಕೆ ಅಂತಂದರೆ ಗಾಡಿ ಕೀ ಮತ್ತು ಮನೆ ಕೀ ಎರಡೂ ನನ್ನ ಹತ್ರನೇ ಇದೆ. ಸೊ ಹಾಗಾಗಿ ಅವ್ನು ಬಂದಿಲ್ಲ, ನಾನೇ ಹೋಗ್ತಾ ಇದ್ದೀನಿ. ತುಂಬ ದೂರ ಏನೇ ಇಲ್ಲ, ಲಗ್ಗೆರೆ ಬ್ರಿಡ್ಜಿಂದ ಸ್ವಲ್ಪ ಡೌನಿಗೆ ಬಂದು ಅಪ್ಪತ್ತಿದ್ರೇ ಮನೆ. ಸೊ ಹಾಗಾಗಿ ಇಲ್ಲೇ ಹತ್ರ ಅಂದ್ಬಿಟ್ಟು ನಾನೇ ಹೋಗ್ತಾ ಇದ್ದೀನಿ, ಅವ್ನು ಬಂದಿಲ್ಲ. ಆ್ಯಂಡ್ ಇನ್ನೊಂದು, ನಾನು ಊಟ ಮಾಡಿಲ್ಲ, ಸೊ ಎಗ್ ರೈಸ್ ತಿನ್ನೋಣ ಅಂತ ಅಂದ್ಕೊಂಡೆ. ಬಟ್ ಅದೇನೋ ಗೊತ್ತಿಲ್ಲ, ಇವತ್ತು ಅದು ಕ್ಲೋಸ್ ಆಗಿಬಿಟ್ಟಿದೆ. ಸೊ ಹಾಗಾಗಿ ನಾನು ಏನೂ ತಿನ್ನಲಿಲ್ಲ. ಅದಕ್ಕೆ ಇವಾಗ ಇಲ್ಲೇ ಮೊಸರು ತೊಗೊಂಡೋಗಿ ರೈಸ್ ಇಡೋಣ ಅಂತ ಅಂದ್ಕೊಂಡು ಮೊಸರು ತೊಗೊಂಡು ಹೋಗ್ತೀನಿ ಇವಾಗ. ಅದು ಏನು ಗೊತ್ತಾ, ತುಂಬ ಹತ್ರನೇ ಮನೆ, ಬಟ್ ಅಪ್ಪ ಹತ್ತುತ್ತೀವಲ್ಲ ಅದು ಫುಲ್ಲು ಸುಸ್ತಾಗ್ಬಿಡುತ್ತೆ ಗೈಸ್. ಅಪ್ಪ ಅಂತೂ ಹತ್ತಕ್ಕಾಗಲ್ಲ ಸೀರಿಯಸ್ಲಿ. ಮೊಸರು ತೊಗೊಂಡು ಹತ್ತತ್ರ ಮನೆ ಹತ್ರ ಬಂದೆ ಇವಾಗ. ಇನ್ನೊಂದು ಸ್ವಲ್ಪ ಅಪ್ಪ ಹತ್ತಿರ ಮನೆ ಸಿಕ್ತು. ಇವಾಗ ನಾನು ಡಿ ಮಾರ್ಟ್ಗೆ ಹೋಗೋಣ ಅಂತ ರೆಡಿಯಾಗಿದ್ದೀನಿ. ನಾನು ನಿಮ್ಗೆ ಹೇಳಿದ್ನಲ್ಲ ಹೋದ ಟೈಮು, ನೆಕ್ಸ್ಟ್ ಟೈಮ್ ಡಿ ಮಾರ್ಟ್ಗೆ ಹೋಗಬೇಕು, ರೇಷನ್ಸ್ ಏನೂ ಇಲ್ಲ ತರಬೇಕು ಅಂತ. ಸೊ ಇವತ್ತು ತರೋಣ ಅಂತ ಹೋಗ್ತಾ ಇದ್ದೀನಿ. ಡಿ ಮಾರ್ಟಲ್ಲಿ ಆದರೆ ವೀಡಿಯೋ ಮಾಡ್ಕೋತೀನಿ, ಇಲ್ಲ ಅಂತಂದರೆ ಇಲ್ಲ. ನಿಮಗೆ ಗೊತ್ತಲ್ಲ, ಅಲ್ಲಿ ವೀಡಿಯೋ ಮಾಡೋದಕ್ಕೆ ಬಿಡಲ್ಲ. ನೋಡೋಣ ಹೆಂಗಾಗುತ್ತೆ ಅಂತ. ಆ್ಯಂಡ್ ಮನೆ ಎಲ್ಲ ಫುಲ್ಲು ಗಲೀಜಾಗೈತೆ ಇವತ್ತು. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಕೆಲಸ ನನಗೆ. ನಾನು ಮೊಸರು ತನ್ನಲ್ಲಿ ಅನ್ನಕ್ಕೆ ಇಡಬೇಕು ಅಂತ ನಾನು ಅನ್ನಕ್ಕೂ ಕೂಡ ಇಡಲಿಲ್ಲ, ಏನೂ ಮಾಡಲಿಲ್ಲ. ಯಾಕಂದರೆ ಅಷ್ಟು ಕೆಲಸ ಇತ್ತು ಮನೇಲಿ. ಏನು ಕೆಲಸ ಏನು ಎತ್ತ ಅನ್ನೋದನ್ನೆಲ್ಲ ಲಾಸ್ಟಲ್ಲಿ ತೋರಿಸ್ತೀನಿ. ವಿಡಿಯೋ ಎಂಡ್ ಆಗೋವರೆಗೂ ನೋಡಿ, ಸ್ಕಿಪ್ ಮಾಡ್ದೇನೆ. ಆ್ಯಂಡ್ ನಾನು ಡಿ ಮಾರ್ಟ್ಗೆ ಹೋಗ್ತಿರೋದು ಇದೆ ಲಾಸ್ಟ್ ಟೈಮು, ಇನ್ನು ಡಿ ಮಾರ್ಟ್ಗೆ ಹೋಗಲ್ಲ. ಸೊ ಡಿ ಮಾರ್ಟು ಅದೇ ಒಂಥರ ಬೇಜಾರು, ಡಿ ಮಾರ್ಟ್ಗೆ ಹೋಗಲ್ಲ ಅನ್ನೋದೇ. ಆ್ಯಂಡ್ ಇನ್ನೊಂದು, ಡಿ ಮಾರ್ಟಲ್ಲಿ ವರ್ತ್ ಪ್ರೈಸ್ ಅಂತಲೇ ಹೇಳ್ಬೋದು, ಯಾಕಂದರೆ ಅಷ್ಟು ಆಫರ್ಸ್ ಇರುತ್ತೆ.
ಈ ಆಫರ್ಸು ಇನ್ನು ಮುಂದೆ ಸಿಗಲ್ವಲ್ಲ ಅಂತ ಸ್ವಲ್ಪ ಫೀಲ್ ಇದೆ. ನೋಡೋಣ, ಹೋಗಿ ಏನು ತಗೋತೀವಿ ಏನು ಅನ್ನೋದು ಏನು ಎತ್ತ ಅನ್ನೋದನ್ನೆಲ್ಲ ತೋರಿಸ್ತೀನಿ. ಲೀಸ್ಟ್ ಕೂಡ ಮಾಡಿದ್ದೀನಿ, ಅಂದರೆ ಮುಂಚೆನೇ ಮಾಡಿದ್ದೆ, ಹೋದ ಸಲ ಡಿಮಾರ್ಟ್ಗೆ ಹೋಗಿದ್ನಲ್ಲ ಆವಾಗಲೇ. ಬಟ್ ಇವಾಗ ಹೋಗಿ ತಗೋತಾ ಇದ್ದೀನಿ. ಹಂಗೆ ಅದಲ್ಲದೆ ಕೆಲವೊಂದು ಐಟಮ್ಸು ಕೂಡ ಬೇಕು. ನೋಡೋಣ ಎಷ್ಟು ಏನು ತಗೋತೀನಿ, ಎಷ್ಟಾಗುತ್ತೆ, ಎಷ್ಟು ಬಿಲ್ಲು ಅನ್ನೋದನ್ನೆಲ್ಲ ತೋರಿಸ್ತೀನಿ. ನಾನು ಬಂದು ಬರೀ ಕೆಲಸನೇ ಆಯ್ತಲ್ಲ ಅಂತ ನಾನು ರೈಸ್ ಏನು ಇಡಲಿಲ್ವಲ್ಲ, ಸೊ ಹಾಗಾಗಿ ಮ್ಯಾಗಿ ಮಾಡ್ಕೊಂಡಿದ್ದೀನಿ. ಇವಾಗ ಮ್ಯಾಗಿ ತಿನ್ಕೊಂಡು ಹೊರಡೋಣ ಅಂದ್ಕೊಂಡೆ, ಯಾಕಂದರೆ ಇಲ್ಲಾಂದರೆ ಸುಸ್ತಾಗ್ಬಿಡುತ್ತೆ. ಆಮೇಲೆ ನಾನು ಮಧ್ಯಾಹ್ನ ಏನು ತಿಂದಿಲ್ವಲ್ಲ, ಕೆಲಸ ಕೂಡ ಮಾಡಿದ್ದೀನಲ್ಲ, ಸೊ ಹಾಗಲ್ಲ, ಹಾಗಾಗಿ ಮ್ಯಾಗಿ ತಿನ್ಕೊಂಡು ಹೊರಡೋಣ ಅಂದ್ಕೊಂಡಿದ್ದೀನಿ.
ಎಸ್, ನಾವೀಗ ಫೈನಲಿ ಡಿ ಮಾರ್ಟ್ ಹತ್ರ ಬಂದ್ವಿ. ಇವಾಗ ಒಳಗಡೆ ಹೋಗ್ತಾ ಇದ್ದೀನಿ ಎಂಟ್ರೆನ್ಸಲ್ಲಿ. ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಅಷ್ಟೇನು ಡಿಸ್ಟರ್ಬೆನ್ಸ್ ಆಗಲಿಲ್ಲ, ಯಾಕಂದರೆ ಯಾರೂ ಏನೂ ಅಲ್ಲಿ ಇರಲಿಲ್ಲ, ಅವ್ರು ನಮ್ಮನ್ನು ಕೇಳಲೂ ಇಲ್ಲ. ಸೊ ಹಾಗಾಗಿ ಪ್ರತಿಯೊಂದೂ ಕೂಡ ವೀಡಿಯೋ ಮಾಡ್ಕೊಂಡಿದ್ದೀವಿ. ನಾನಿಲ್ಲಿ ಏನು ವೈಟ್ ಕಾಳು ಬರುತ್ತಲ್ಲ, ಅಲಸಂದೆ ಕಾಳು, ಅದನ್ನು ಹುಡುಕ್ತಾ ಇದ್ದೀನಿ, ಅದು ಸಿಗಲೇ ಇಲ್ಲ. ಲಾಸ್ಟಲ್ಲಿ ಸಿಕ್ತು, ಬೇರೆ ಕಡೆ ತೊಗೊಂಡ್ವಿ. ಇವಾಗ ನಾನು ನಮ್ಮ ಖುಷಿಗೆ ಏನಾದರೂ ತೊಗೊಳ್ಳೋಣ ಅಂದ್ಕೊಂಡು ಹೋಗ್ತಾ ಇದ್ದೀನಿ, ನಮ್ಮ ಖುಷಿ ಯಶಿಕುಂಗೆ.
ಜಾಮೆಟ್ರಿ ಬಾಕ್ಸ್ ಅದು. ಇವಾಗ ನೋಡಿ ಇಷ್ಟು ತೊಗೊಂಡಿದ್ದೀನಿ, ಇನ್ನೂ ತಗೋಬೇಕು, ಹೋಗ್ತಾ ಇದ್ದೀನಿ ನಡಿ. ಹೆಂಗೆ ಓಡಿಸು ಕೈಲಿ ಹಿಡ್ಕೊಂಡು.
ನಾವು ಜಾಸ್ತಿ ಐಟಮ್ಸ್ನ ತೊಗೊಳೋದಕ್ಕಾಗಲಿಲ್ಲ, ಯಾಕಂದರೆ ಅವ್ರು ಅನೌನ್ಸ್ ಮಾಡ್ತಾಯಿದ್ರು ಕ್ಲೋಸಿಂಗ್ ಟೈಮು ಬನ್ನಿ ಅಂತ. ಸೊ ಹಾಗಾಗಿ ನಾವು ಜಾಸ್ತಿ ಏನು ತೊಗೊಳ್ಳಿಲ್ಲ, ಕಡಿಮೆನೇ ತೊಗೊಂಡಿದ್ದು. ನೋಡ್ತಾ ಇರ್ಬೋದು ನೀವು, ಬಿಲ್ಲಿಂಗ್ ಹತ್ರ ಅಷ್ಟು ಜನನೇ ಇಲ್ಲ. ಬಾಕಿ ಟೈಮಲ್ಲಾದರೆ ಎಷ್ಟು ಕ್ಯೂ ಇರುತ್ತೆ ಅಂತಂದರೆ ಅಲ್ಲೋಗೋದು ಇಲ್ಲೋಗೋದು ಆ ಥರ ಎಲ್ಲ ಮಾಡ್ತಿರ್ತಾರೆ, ಅಷ್ಟೊಂದು ಜನ ಇರ್ತಾರೆ. ಬಟ್ ಇವಾಗ ಅಷ್ಟೇನು ಜನ ಇಲ್ಲ. ಸಂಜು ವಿಡಿಯೋ ಮಾಡ್ತಾವನೆ ಆ ಸೈಡಲ್ಲಿ. ನಮ್ಮನೇಲಿ ಹೆಂಗಂದರೆ ಅವನಿಗೊಂಥರ ಪೇಸ್ಟು, ನಮಗೊಂಥರ ಪೇಸ್ಟು, ಸೋಪು ಅಷ್ಟೇ, ಅವನಿಗೆ ಬೇರೆ ನಮಗೆ ಬೇರೆ. ನೋಡ್ತಾ ಇರ್ಬೋದು ನೀವು ಅಲ್ಲಿ ನೋಡಿ, ಎರಡು ಎರಡು ಪೇಸ್ಟು, ಎರಡೆರಡು ಸೋಪು. ಈ ಸಲ ನಾನು ವಾಟರ್ ಬಾಟಲ್ ಜಾಸ್ತಿ ತೊಗೊಬಿಟ್ಟಿದ್ದೀನಿ, ನಮ್ಮ ಖುಷಿ ಯಶಿಕಂಗೂ ಬೇಕು ಮತ್ತು ನನಗೂ ಕೂಡ ಬೇಕಿತ್ತು ಅಂತ ಅಂತ. ನೋಡಿ ಜನನೇ ಇಲ್ಲ, ಸ್ವಲ್ಪ ಕಮ್ಮಿನೇ ಇರೋದು. ಎಷ್ಟೊಂದು ಬಿಲ್ಲಿಂಗ್ ಕೌಂಟ್ರು ಕ್ಲೋಸೇ ಆಗಿಬಿಟ್ಟೈತೆ ಜನ ಕಮ್ಮಿ ಇರೋದ್ರಿಂದ. ಅವರು ನಾನಾದ್ಮೇಲೆ ಅಲ್ಲಿ ಕ್ಲೋಸ್ ಮಾಡಿಬಿಟ್ಟು ನಾನು ಹಿಂದೆ ಇದ್ದ ಇದ್ದಿದ್ದ ಹುಡುಗಿನ ಪಕ್ಕದಲ್ಲಿ ಕಳಿಸಿದ್ರು ಕ್ಲೋಸ್ ಮಾಡಿಬಿಟ್ಟು. ನೋಡಿ ಇಲ್ಲೂ ಮ್ಯಾಚ್ ನೋಡ್ತಾವನೆ ಇವನು, ಎಲ್ಲೆಲ್ಲೂ ಇವಾಗ ಮ್ಯಾಚ್ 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 ಎಲ್ಲೇ ಹೋದ್ರೂ. ನಮ್ಮದು ಬಿಲ್ಲೆಲ್ಲ ಹಾಕ್ಸಾಯಿತು, ಇವಾಗ ನಾವು ಹೊರಡ್ತಾ ಇದ್ದೀವಿ.
ಗೈಸ್ ಫೈನಲಿ ನಮ್ಮದು ಶಾಪಿಂಗ್ ಎಲ್ಲ ಮುಗೀತು. ಬಟ್ ಏನಂದರೆ ಕ್ಲೋಸಿಂಗ್ ಟೈಮು, ಸೊ ಹಾಗಾಗಿ ನಾವು ಇನ್ನೂ ಅಷ್ಟು ತಗೊಳ್ಳಿಲ್ಲ.
R C B win, R C B win ಅಂತೆ ಗೈಸ್ ಇವತ್ತು.
ಹಾಂ, ಇನ್ನ ಆಗಿಲ್ಲ, ಐದು ಓವರ್ಗೆ ಹಂಡ್ರೆಡ್ ಹೊಡೆದು ಬಿಟ್ಟಿದ್ದಾರೆ.
<laughs> ಇನ್ನೂ ಆಗಿಲ್ವಂತೆ. ಸೊ ಇನ್ನೂ ಸ್ವಲ್ಪ ತಗೋಬೇಕಾಗಿತ್ತು, ಬಟ್ ಟೈಮೇ ಇಲ್ಲ, ಯಾಕಂದ್ರೆ ಕ್ಲೋಸಿಂಗ್ ಟೈಮು. ಸೊ ಹಾಗಾಗಿ ಅವರು ಮೇಡಮ್ ಕ್ಲೋಸ್ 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 ಅಂದ್ಬಿಟ್ಟು ಕಳಿಸ್ಬಿಟ್ರು. ನಾನು ಸರಿಯಾಗಿ ನೋಡಿನೂ ಕೆಲವೊಂದೊಂದು ತಗೊಳ್ಳಿಲ್ಲ, ಹಂಗಂಗೆ ಸುಮ್ಮನೆ ಎತ್ಕೊಂಡು ಎತ್ಕೊಂಡು ಹಾಕೋಬಿಟ್ಟಿದ್ದೀನಿ. ನೋಡೋಣ ಏನು ನೋಡೋದು. ಇದೇ ಲಾಸ್ಟ್ ಶಾಪಿಂಗ್ ನಮ್ಮದು ಡಿ ಮಾರ್ಟಲ್ಲಿ ಹೇಳ್ಬೇಕಂತಂದರೆ. ಅದೇ ಒಂದು ಸ್ವಲ್ಪ ಫೀಲು. ಇಲ್ಲೆಲ್ಲ ವರ್ತ್ ಪ್ರೈಸು, ಬೆಸ್ಟ್ ಆಫರ್ಸ್ ಅಂತೂ ಸಿಕ್ಕಾಪಟ್ಟೆ ಆಫರ್ಸ್ ಇರುತ್ತೆ. ಏ ಇಲ್ಲಿಗೆ ಕ್ಲೋಸ್ ಏನೋ ಟ್ರೋಲಿ.
ಇಲ್ಲ ಎತ್ಕೋತೀನಿ.
ಬಿಲ್ ಎಷ್ಟಾಯ್ತು ಗೊತ್ತಾ ಗಾಯ್ಸ್? ಎಷ್ಟು?
ಮೂರ್ ಸಾವಿರದ ಏಳ್ನೂರು.
ಮೂರು ಸಾವಿರದ ಏಳ್ನೂರು.
ನಾನಿವಾಗ ಈಚೆ ಬಂದು ನಿಂತಿದ್ದೀನಿ. ಸಂಜು ಬ್ಯಾಗ್ ತರೋಕೆ ಹೋಗಿದ್ದಾನೆ. ನಾವು ಬ್ಯಾಗ್ ಅಂದರೆ ಒಂದು ಚೀಲ ಮತ್ತು ಒಂದು ಬ್ಯಾಗ್ ತಂದಿದ್ದು ಅಷ್ಟೇ. ಅವೆರಡಕ್ಕೂ ಫುಲ್ ಆಯಿತು. ಅದು ಜಾಸ್ತಿ ರೇಷನ್ ಏನು ತೊಗೊಳ್ಳಿಲ್ವಲ್ಲ, ಸೊ ಹಾಗಾಗಿ ಇವಾಗ ನಾವು ಹೊರಡ್ತಾ ಇದ್ದೀವಿ. ಏನಂತಂದರೆ ನಮಗೆ ಡಿ ಮಾರ್ಟ್ಗೆ ಹೋಗ್ಬೇಕಾದ್ರೆ ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು, ಬಟ್ ಬರಬೇಕಾದ್ರೆ ಅಷ್ಟೇನು ಟ್ರಾಫಿಕ್ ಇರಲಿಲ್ಲ. ಅಯ್ಯೋ, ಬೆಂಗಳೂರು ಅಂದ್ರೇ ಹಂಗೆ ಅಲ್ವಾ, ಬೆಂಗಳೂರು ಅಂದ್ರೇ ಟ್ರಾಫಿಕ್ಕು, ಟ್ರಾಫಿಕ್ ಅಂದ್ರೇ ಬೆಂಗಳೂರು.
ನಾವು ಇವಾಗ ಜಸ್ಟ್ ಮನೆಗೆ ಬಂದು ಡಿ ಮಾರ್ಟಿಂದ. ಸಂಜು ಇಲ್ಲೂ ಮ್ಯಾಚ್ ನೋಡ್ತವನೆ, ಅಲ್ಲೂ ಡಿ ಮಾರ್ಟಲ್ಲೂ ಮ್ಯಾಚ್ ನೋಡ್ತಿದ್ದ.
ಏನು ತಗೊಳ್ಳೋದಕ್ಕೂ ಎಲ್ಪೇ ಮಾಡಲಿಲ್ಲ, ಬರೀ ಅವ್ನಿಗೇನು ಬೇಕೋ ಅದನ್ನಷ್ಟೇ ತೊಗೊಂಡ. ರೇಷನ್ ಐಟಮ್ಗೇನು ಎಲ್ಪ್ ಮಾಡಲಿಲ್ಲ. ನಾನೊಂದು ಕಡೆ ಇದ್ದರೆ ಅವನೊಂದು ಕಡೆ ಇರ್ತಿದ್ದ ಮ್ಯಾಚ್ ನೋಡಿಕೊಂಡು.
ಇಲ್ಲೂ ಅಲ್ಲೂ ಮ್ಯಾಚು, ಇಲ್ಲೂ ಮ್ಯಾಚು, ಬರೀ ಮ್ಯಾಚ್ ನೋಡೋದೇ ಆಯಿತು. ನಾನು ಅಷ್ಟೊತ್ತಿಂದ ಹೇಳ್ತಾ ಇದ್ದೀನಿ ನಿಮಗೆ, ಡಿ ಮಾರ್ಟಲ್ಲಿ ಇದೆ ಲಾಸ್ಟ್ ಶಾಪಿಂಗ್ ಲಾಸ್ಟ್ ಶಾಪಿಂಗ್ ಅಂತ. ಏನಕ್ಕೆ ಅಂತ ಹೇಳ್ಬಿಡ್ತೀನಿ ಇವಾಗ ನಾನು, ಜಾಸ್ತಿ ಕಾಯಿಸೋದು ಇಷ್ಟ ಇಲ್ಲ. ಏನಕ್ಕೆ ಅಂತಂದರೆ ನಾವು ಮನೆ ಖಾಲಿ ಮಾಡ್ತಾಯಿದ್ದೀವಿ. ಸೊ ಹಾಗಾಗಿ, ಅಂದರೆ ಬೆಂಗಳೂರಲ್ಲ ಬೇರೆ ಊರು, ಹಾಗಾಗಿ ಡಿ ಮಾರ್ಟು ಬೇರೆ ಊರಲ್ಲೆಲ್ಲ ಇಲ್ಲ, ಬರೀ ಬೆಂಗಳೂರಲ್ಲಿ ಮಾತ್ರ ಇರೋದು. ಸೊ ಹಾಗಾಗಿ ಆ್ಯಂಡ್ ನಾನು ಹೋದ ಸಲ ಡಿ ಮಾರ್ಟ್ಗೆ ಹೋಗಿದ್ನಲ್ಲ, ಆವಾಗಲೇ ನಮ್ಮ ಅಮ್ಮ ಮನೆಗೆ ಹೋಗಿದ್ದು, ಅದರ ನೆಕ್ಸ್ಟ್ ಡೇಗೆ. ಈ ಸಲ ಬಂದು ಈ ಸಲನೂ ಕೂಡ ಬಂದು ಡಿ ಮಾರ್ಟ್ಗೆ ಹೋಗಿದ್ದೀನಿ. ಅಕಸ್ಮಾತ್ ನಾನು ಇಲ್ಲೇ ಇದ್ದಿದ್ದಿದ್ರೆ ನಾನು ಒಂದಷ್ಟು ಪ್ಲೇಸಸ್ಗೆ ಹೋಗಬೇಕು, ಹೆಂಗಿದ್ರು ಶಿಫ್ಟ್ ಮಾಡಿಬಿಡ್ತೀವಲ್ಲ, ಒಂದಷ್ಟು ಪ್ಲೇಸಸ್ಗೆ ಹೋಗೋಣ, ತೋರಿಸೋಣ ನಿಮಗೂ ಕೂಡ, ನಾನು ವ್ಲಾಗ್ ಮಾಡೋಣ ಅಂತ ಅಂತ ಅಂದ್ಕೊಂಡಿದ್ದೆ. ಬಟ್ ನಾನು ನಮ್ಮಮ್ಮ ಮನೆಗೆ ಹೋಗಿರೋದ್ರಿಂದ ನಾನು ಇದನ್ನು ಮಾ ಯಾವುದೂ ತೋರ್ಸೋಕೋದಕ್ಕೂ ಆಗಲಿಲ್ಲ. ನಾನೇ ಇಸ್ಕಾನ್ಗೆ ಹೋಗ್ಬೇಕಾಗಿತ್ತು ಇನ್ನೊಂದು ಸತಿ, ಮತ್ತು ಬಂಡೆ ಮಕ್ಕಳಮ್ಮ ಟೆಂಪಲಿಗೆ ಹೋಗಬೇಕಿತ್ತು. ಸೊ ಅದು ಕೂಡ ನನಗೆ ಆಗಲಿಲ್ಲ ಹೋಗೋಕ್ಕೆ. ಅಲ್ಲಿದ್ರೂ ಕೂಡ ನೆಕ್ಸ್ಟ್ ಟೈಮ್ ಯಾವಾಗಲಾದ್ರು ಹೋಗ್ತಾ ಬರ್ತಾ ಇರಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ದೇವಸ್ಥಾನ ಒಂದಷ್ಟು ಪ್ಲೇಸಸ್ಗಳು ನಾನು ಯಾವ ಪ್ಲೇಸಸ್ ಅಂದ್ಕೊಂಡಿದ್ನೋ ಆ ಪ್ಲೇಸಸ್ಗೆ ನಾನು ಬಂದು ಇವತ್ತು ಎಲ್ಲ ಐಟಮ್ಸ್ನೆಲ್ಲ ಏನು ಏನು ಸಂಜು ಪ್ಯಾಕ್ ಮಾಡಿದ್ದೀನಿ. ಐಟಮ್ಸ್ನೆಲ್ಲ ನಾನು ತೋರಿಸ್ತೀನಿ ಹೆಂಗೆ ಹೆಂಗೆ ಪ್ಯಾಕ್ ಮಾಡಿದ್ದೀನಿ ಅಂತ. ಅಂದರೆ ನನಗೆ ಹೆಂಗೆ ಬರುತ್ತೆ ಹಂಗೆ ಪ್ಯಾಕ್ ಮಾಡ್ಕೊಂಡಿದ್ದೀನಿ ಬಂದು. ಯಾಕಂದರೆ ನಾವು ನಾಳೆನೇ ಶಿಫ್ಟ್ ಮಾಡ್ತಿರೋದು, ಮ ನಾಳೆ ಮಧ್ಯಾಹ್ನದಷ್ಟೊತ್ತಿಗೆ ಇಲ್ಲ ಬೆಳಿಗ್ಗೆ. ಗಾಡಿ ಹೆಂಗೆ ಗಾಡಿಯವರು ಎಷ್ಟು ಬೇಗ ಬರ್ತಾರೆ ಅಷ್ಟು ಬೇಗ ನಾವು ಶಿಫ್ಟ್ ಮಾಡ್ತೀವಿ ನಾಳೆ. ಸೊ ಹಾಗಾಗಿ ಬನ್ನಿ ತೋರಿಸ್ತೀನಿ ಇವಾಗ ಹೆಂಗೆ ನಾನು ಪ್ಯಾಕ್ ಮಾಡಿದ್ದೀನಿ ಅಂತ.
ನೋಡಿ, ನಾನೆಲ್ಲ ಈ ರೀತಿ ಬ್ಯಾಗ್ಗೆ ಚೀಲಾಗೆಲ್ಲ ತುಂಬ ಮಡಗಿದ್ದೀನಿ. ಯಾಕಂದರೆ ನಮಗೆ ಶಿಫ್ಟಿಂಗಿಗೆ ತುಂಬ ಹೆಲ್ಪ್ ಆಗುತ್ತೆ, ಬೇಗ ಧೂಳೆಲ್ಲ ಆಗಲ್ಲ, ನನಗೂ ಹೆಲ್ಪ್ ಆಗುತ್ತೆ ಅಂತ ಅಂತ ಅಂದ್ಕೊಂಡು. ಪಾತ್ರೆ ನಮ್ಮನೆ ಜಾಸ್ತಿ ಇಲ್ಲ, ಇದೊಂದು ಮತ್ತು ಇದೆಲ್ಲ ಸ್ವಲ್ಪ ದೇವರ ಐಟಮು. ಮತ್ತು ಇನ್ನೂ ಪಾತ್ರೆಗಳೆಲ್ಲ ಎತ್ಕೋಬೇಕು. ಇಲ್ಲೂ ಕೂಡ ಬೆಳಗಿಲ್ಲ ಯಾವುದೂ, ಇಲ್ಲೆಲ್ಲ ಆಲ್ಮೋಸ್ಟ್ ಖಾಲಿ ಮಾಡಿಬಿಟ್ಟಿದ್ದೀನಿ. ಮತ್ತು ಮೇಲೆ ಸ್ಟ್ಯಾಂಡ್ ಅಂತೂ ತಂತಳಿಂದ ಒಡೆದೇ ಇಲ್ಲ ಗುರು. ಮತ್ತು ಅದರಲ್ಲೂ ಪಾತ್ರೆ ಐತೆ, ಎರಡೇ ಬೇಸನ್ ನಮ್ಮ ಮನೆ ಪಾತ್ರೆ, ಜಾಸ್ತಿ ಪಾತ್ರೆ ನಾನು ಮಡಿಕೊಂಡಿಲ್ಲ, ಸುಮ್ಮನೆ ಹಿಂಸೆ ಅಂತ. ಸೊ ಇಲ್ಲೂ ಎಲ್ಲ ಐತೆ ನೋಡಿ, ಇಲ್ಲೂ ಎಲ್ಲ ಐತೆ. ಆಲ್ಮೋಸ್ಟ್ ಎಲ್ಲ ಶಿಫ್ಟ್ ಮಾಡಬೇಕು, ಎಲ್ಲ ಕ್ಲೀನಾಗಿ ಪ್ಯಾಕ್ ಮಾಡಬೇಕು. ಅದನ್ನೆಲ್ಲ ಏನು ಪ್ಯಾಕ್ ಮಾಡಲ್ಲ, ಹಾಗೇ ಎತ್ಕೊಬಿಡ್ತೀನಿ. ಗ್ಯಾಸ್ದೆಲ್ಲ ಬಾಕ್ಸ್ಗಳು ಹಂಗೆ ಮಡಿಕೊಂಡಿದ್ದೀನಿ. ಬನ್ನಿ ಇವಾಗ ರೂಮ್ ತೋರಿಸ್ತೀನಿ. ಅದು ತುಂಬ ಗಲೀಜಾಗೈತೆ ಮನೆ ಒಟ್ಟಿನಲ್ಲಿ. ಇಲ್ಲಿ ನೋಡಿ, ಎಲ್ಲ ಪ್ಯಾಕಿಂಗೆ ಫುಲ್ಲು ಗಲೀಜು ಮನೆ, ನೋಡೋದಕ್ಕೆ ಆಗಲ್ಲ ಬಿಡಿ, ಅಷ್ಟು ಗಲೀಜಾಗೈತೆ. ಇದೆಲ್ಲ ಬಟ್ಟೆ ಬೀರುಲಿರೋದನ್ನು ಸ್ವಲ್ಪ ಪ್ಯಾಕ್ ಮಾಡಿಬಿಟ್ಟಿದ್ದೀನಿ, ಯಾಕಂತಂದರೆ ಸುಮ್ಮನೆ ಬೀರು ವೆಯ್ಟ್ ಆದರೆ ನಮಗೆ ರಿಸ್ಕು. ಸೊ ಹಾಗಾಗಿ ಹಿಂಗೆಲ್ಲ ಪ್ಯಾಕ್ ಮಾಡಿದ್ದೀನಿ. ಇಲ್ಲೆಲ್ಲ ಫುಲ್ಲು ಗಲೀಜಾಗೈತೆ ಬಿಡಿ, ಎಲ್ಲ ಕ್ಲೀನಾಗಿ ಮತ್ತೆ ಪ್ಯಾಕ್ ಮಾಡ್ಕೋಬೇಕು ಕ್ಲೀನಾಗೆಲ್ಲ. ಗಾಡಿ ಬರೋಷ್ಟರಲ್ಲಿ ನೋಡೋಣ. ಫ್ಯಾನ್ ಇನ್ನೂ ಏನು ಬಿಚ್ಚಿಲ್ಲ. ಆ್ಯಂಡ್ ನಾನು ಏನೇ ತಂದ್ರೂ ಕೂಡ, ಅಂದರೆ ಒಂದು ಗ್ಯಾಸ್ ಆಗಿರ್ಬೋದು ನೋಡಿ, ಅದು ಟೇಬಲ್ದು, ಇದು ಗ್ಯಾಸ್ದು, ಅದು ಫುಲ್ಲು ಫುಲ್ ಸೆಟ್ಟು ವಾಷಿಂಗ್ ಮಿಷಿನ್ದೇ. ನಾನು ಏನೇ ತಂದ್ರೂ ಕೂಡ ಎಸೆಯೋದಕ್ಕೆ ಇಷ್ಟಪಡಲ್ಲ, ಈ ಥರ ಇಟ್ಕೊಂಡಿದ್ದೀನಿ. ಯಾಕಂದರೆ ಶಿಫ್ಟಿಗೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಹಿಂಗೆ ಇಟ್ಕೊಂಡಿದ್ದೀನಿ. ಗ್ಯಾಸ್ನೂ ಏನಿಲ್ಲ, ಆರಾಮ್ಸಾಗಿ ಅದಕ್ಕೆ ಹಾಕ್ಬಿಟ್ರೆ ಗ್ಲಾಸ್ ಏನೂ ಒಡಿಯಲ್ಲ. ಸೊ ಟಿಪಾಯಿ ಕೂಡ ಅದಕ್ಕೆ ಹಾಕಬೇಕು. ವಾಷಿಂಗ್ ಮಿಷಿನ್ ಅಂತೂ ನಾನು ತೊಗೊಂಡು ಜಸ್ಟು ಟೆನ್ ಮಂತ್ ಅಷ್ಟೇ ಆಗಿರೋದು. ಸೊ ಹಾಗಾಗಿ ಕ್ಲೀನಾಗಿ ಪ್ಯಾಕ್ ಮಾಡಿ ತೊಗೊಂಡೋಗ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ನಾನು ಒಂದು ಸಲ ನೋಡಿದ್ದೆ, ಒಬ್ಬರು ಮನೆ ಶಿಫ್ಟ್ ಮಾಡಬೇಕಾದ್ರೆ ಅವ್ರದ್ದು ಫ್ರಿಜ್ಜೆಲ್ಲ ಫುಲ್ಲು ಡ್ಯಾಮೇಜ್ ಆಗೋಗಿತ್ತು, ಮೆಟ್ಲು ಚಿಕ್ತು ಅಂದ್ಬಿಟ್ಟು. ಸೊ ಹಾಗಾಗಿ ನನಗೆ ಆ ಥರ ಇಷ್ಟ ಇಲ್ಲ, ಅದಕ್ಕೆ ಕ್ಲೀನಾಗಿ ಪ್ಯಾಕ್ ಮಾಡಿ ತೊಗೊಂಡೋಗ್ತೀನಿ. ಅದರೆಲ್ಲ ಇಷ್ಟೇ ನಮ್ಮನೆ ಐಟಮ್ಸ್ ಇರೋದು, ಜಾಸ್ತಿ ಐಟಮ್ಸ್ ನಾನು ಇಟ್ಕೊಂಡಿಲ್ಲ. ಯಾಕಂದರೆ ನನಗೆ ಗೊತ್ತು, ಈಗ ನಾನು ಪ್ರೆಸೆಂಟ್ ಇಲ್ಲೇ ಬೆಂಗಳೂರಲ್ಲೇ ಇದ್ರೂ ಕೂಡ ನಾನು ಹೋಗಿ ಸೇರೋದು ಇವಾಗ ಯಾವ ಇವಾಗ ಎಲ್ಲಿ ನಾನು ಮನೆ ಮಾಡ್ತಾಯಿದ್ದೀನೋ ಅಲ್ಲೇ ನಾವು ಮುಂದಕ್ಕೆ ಇನ್ನೊಂದು ತ್ರೀ ಇಯರ್ಸ್ ಆದರೂ ಸರಿ, ಫೈವ್ ಇಯರ್ಸ್ ಆದರೂ ಸರಿ ನಾವು ಅಲ್ಲಿಗೆ ಹೋಗೋದು. ಸೊ ಹಾಗಾಗಿ ನಾನು ಅಷ್ಟೊಂದು ಕಲೆಕ್ಷನ್ ಏನು ಮಾಡಿಲ್ಲ. ಈಗ ನಾನು ಒನ್ ಇಯರ್ ಅಷ್ಟೇ ನಾನು ಬೇರೆ ಆಗಿರೋದು, ಒನ್ ಇಯರ್ ಅಲ್ವಾ ಇವಾಗ ನಾನು ಬಂದಿರೋದು ಬೆಂಗಳೂರಿಗೆ. ಸೊ ಹಾಗಾಗಿ ಇಷ್ಟ ಇದು ನಮ್ಮ ಮನೇಲಿರೋ ಐಟಮ್ಸ್ ಎಲ್ಲ ನಾನೇ ತೊಗೊಂಡಿರೋದು. ಹೋಮ್ ಟೂರ್ ಮಾಡ್ತೀನಲ್ಲ ಅವಾಗ ಹೇಳ್ತೀನಿ. ಆಲ್ಮೋಸ್ಟ್ ಎಲ್ಲ ಕೇಳ್ತಾ ಇದ್ದೀರ ಹೋಮ್ ಟೂರ್ ಮಾಡಿ ಅಂತ, ಸೊ ಮಾಡ್ತೀನಲ್ಲ ಅವಾಗ ಅದನ್ನು ಹೇಳ್ತೀನಿ. ಇಷ್ಟೇ ನಮ್ಮ ಮನೆ ಇರೋದು. ಅಡುಗೆ ನಾನೇನು ಮಾಡಿಲ್ಲ ಊಟಕ್ಕೆ. ಸಂಜು ಬಿರಿಯಾನಿ ತಂದಿದ್ದಾನೆ, ಅವನು ಕುಷ್ಕ ತೊಗೊಂಡ, ನನಗೆ ಬಿರಿಯಾನಿ. ಸೊ ಅದನ್ನು ತಿನ್ಕೊಂಡು ಇವಾಗ ಮಲ್ಕೊಳ್ಳೋದು ಅಷ್ಟೇ. ನಾಳೆ ಶಿಫ್ಟಿಂಗ್ ಮಾಡಬೇಕಲ್ಲ, ಸೊ ಹಾಗಾಗಿ ಬೇಗ ಎದ್ದೇಳಬೇಕು. ಬೇಗ ಎದ್ದು ನಾಳೆ ಶಿಫ್ಟಿಂಗು, ನಾಳಿದ್ದೇ ಹಾಲುಗ್ಸೋದು. ಸೊ ನಾನಂತೂ ನನಗಂತೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಕೆಲಸ ಐತೆ, ಫುಲ್ಲು ಬ್ಯುಸಿ ನಾನಿವಾಗ. ಅದ್ರ ಮಧ್ಯದಲ್ಲಿ ಇವಾಗ ಜ ಇವಾಗಲೂ ಒಂದು ವೀಡಿಯೋ ಅಪ್ಲೋಡ್ ಮಾಡಬೇಕು ನಾನು, ಅದಿನ್ನೂ ಎಡಿಟ್ ಕೂಡ ಮಾಡಿಲ್ಲ. ಅದನ್ನು ಎಡಿಟ್ ಮಾಡಿ ಅಪ್ಲೋಡ್ ಮಾಡಿ ನಾನು ಮಲ್ಕೊಳ್ಳೋದು ಯಾವಾಗ? ಮತ್ತು ನಾನು ನಾಳೆ ಬೆಳಗ್ಗೆ ಎದ್ದು ಎಲ್ಲ ಪ್ಯಾ ಇನ್ನೊಂದು ಸ್ವಲ್ಪ ಐತಲ್ಲ ಅದೆಲ್ಲ ಪ್ಯಾಕ್ ಮಾಡಿ ನಾನು ಶಿಫ್ಟ್ ಮಾಡೋದು ಯಾವಾಗ? ಫುಲ್ಲು ತಲೆನೋವು ಕೆಲಸ ಅಂದರೆ ಫುಲ್ಲು.
ಯಪ್ಪ, ಸಿಕ್ಕಾಪಟ್ಟೆ ಬ್ಯುಸಿ ಆಗಿಬಿಟ್ಟಿದ್ದೀನಿ ಇವಾಗ, ಏನು ಮಾಡೋದಕ್ಕಾಗಲ್ಲ. ಆ್ಯಂಡ್ ಇನ್ನೊಂದು, ನಾವು ಮನೆ ಹುಡ್ಕೋದಕ್ಕೆ ನಾವೆಲ್ಲ ಎಷ್ಟು ಕಷ್ಟಪಟ್ಟಿದ್ದೀವಿ ಅನ್ನೋದು ಕೂಡ ಒಂದು ವ್ಲಾಗ್ ಇದೆ. ನನಗೆ ಯಾರೆಲ್ಲ ಎಷ್ಟೆಷ್ಟು ಹೆಲ್ಪ್ ಮಾಡಿದ್ದಾರೆ ಅನ್ನೋದು ಕೂಡ ಆ ವ್ಲಾಗಲ್ಲಿದೆ. ಆ ವ್ಲಾಗ್ನ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡ್ತೀನಿ, ಮಿಸ್ ಮಾಡದೆ ನೋಡಿ ಆ ವ್ಲಾಗ್ನ. ಆ್ಯಂಡ್ ಇನ್ನೊಂದು, ಇವಾಗ ನಾವು ಹಾಲುಗ್ಸ್ತಿರೋ ಮನೆ ಸೀರಿಯಸ್ಸಾಗಿ ನಾನೇ ನೋಡಿಲ್ಲ, ಜಸ್ಟ್ ವೀಡಿಯೋದಲ್ಲಿ ಅಷ್ಟೇ ನಾನು ನೋಡಿರೋದು. ನಂಗೆ ತುಂಬ ಕ್ಯೂರಿಯಾಸಿಟಿ ಇದೆ, ಹೆಂಗಿದೆ ಮನೆ, ಏನು ಎತ್ತ ನೋಡಬೇಕು. ಯಾಕಂದರೆ ವೀಡಿಯೋದಲ್ಲಿ ನೋಡೋದಕ್ಕೂ ಎದುರುಗಡೆ ನೋಡೋದಕ್ಕೂ ತುಂಬ ವ್ಯತ್ಯಾಸ ಇದೆ. ಆ್ಯಂಡ್ ಅವ್ನು ನೋಡಿದ್ರೆ ಜಸ್ಟು ಮನೆ ನೋಡಿರ್ತಾನೆ, ನಾನು ನೋಡಿದ್ರೆ ಸುತ್ತಮುತ್ತ ವಾತಾವರಣ ಎಲ್ಲ ನೋಡಿರ್ತೀನಿ. ಯಾಕಂದರೆ ಇವನು ಜಸ್ಟು ಬೆಳಗ್ಗೆ ಹೋಗಿ ಸಂಜೆ ಬರೋದು, ನಾನಾದರೆ ಬೆಳಗ್ಗೆಯಿಂದ ಸಂಜೆವರೆಗೂ ಇರಬೇಕಲ್ವ. ಸೊ ಹಾಗಾಗಿ ನಾನು ಅದನ್ನೆಲ್ಲ ಚೆಕ್ ಮಾಡ್ತೀನಿ. ಆ್ಯಂಡ್ ಇನ್ನೊಂದು, ನಾನು ಬಟ್ಟೆ ಒಣಗಾಕೋಕ್ಕೆ ಮತ್ತು ಮೇಲ್ ಜಾಗ ಎಲ್ಲನೂ ಕೂಡ ನೋಡಬೇಕು. ಬಟ್ ನಾನು ಏನೂ ಕೂಡ ನೋಡಿಲ್ಲ. ಇವು ನಮ್ಮ ಸಂಜುನೇ ನೋಡಿ ಅಡ್ವಾನ್ಸ್ ಕೂಡ ಕೊಟ್ಬಿಟ್ಟು ಹಾಲು ಕೂಡ ಉಗ್ಸ್ತಾ ಇದ್ದೀವಿ, ನಾನು ನೋಡೇ ಇಲ್ಲ. ತುಂಬ ಎಕ್ಸೈಟ್ ಆಗಿದ್ದೀನಿ ಆ ಮನೆ ಹೆಂಗೈತೋ ಏನೋ ಎತ್ತೋ ಅಂತ. ಬಟ್ ತುಂಬ ದೊಡ್ಡ ಮನೆ, ಇದಕ್ಕಿಂತ ದೊಡ್ಡ ಮನೆ. ಹ್ಞೂ ನಾವು ಅಂದ್ಕೊಂಡಿದ್ದಿದ್ದೆ ಹಂಗೆ ಅಲ್ಲಿ ದೊಡ್ಡ ಮನೆಯೇ ಮಾಡಬೇಕು ಅಂತ. ನೆಕ್ಸ್ಟ್ ನಾವು ಯಾವುದೇ ಮನೆ ಮಾಡಿದ್ರು ಬೆಂಗಳೂರಲ್ಲಾದರೂ ಪರವಾಗಿಲ್ಲ, ಬೇರೆ ಊರಲ್ಲಾದರೂ ಪರವಾಗಿಲ್ಲ, ಯಾವುದೇ ಮನೆ ಮಾಡಿದ್ರು ಇದಕ್ಕಿಂತ ದೊಡ್ಡ ಮನೆ ಮಾಡಬೇಕು ಅಂತಲೇ ಅಂದ್ಕೊಂಡಿದ್ದು. ಹಂಗೆ ದೊಡ್ಡ ಮನೆಯೇ ಮಾಡ್ತಾಯಿದ್ದೀವಿ. ಹಂಗೆ ನಾವು ಅಂದ್ಕೊಂಡಿದ್ದ ಮನೆಯೇ ಸಿಕ್ಕಿದೆ, ನಾವು ಅಂದ್ಕೊಂಡಿದ್ದ ಥರನೇ. ನಾನು ಏನೇನು ಅಂದ್ಕೊಂಡಿದ್ದೆ ಏನು ಎತ್ತ ಅನ್ನೋದನ್ನೆಲ್ಲ ವ್ಲಾಗಲ್ಲಿ ಹೇಳ್ತೀನಿ. ಸೇಮ್ ಅದೇ ಥರ ಮನೆ ಸಿಕ್ಕಿದೆ, ನನಗಂತೂ ತುಂಬ ಖುಷಿ ಆಯಿತು. ಬಟ್ ಆ ಮನೆನ ಡೈರೆಕ್ಟಾಗಿ ನೋಡಿಲ್ಲ ಅಷ್ಟೇ, ವೀಡಿಯೋದಲ್ಲಿ ನೋಡಿದ್ದೀನಿ. ಬಟ್ ಎಲ್ಲ ಸುತ್ತಮುತ್ತ ವಾತಾವರಣ ಅಂದರೆ ಕೆಲವೊಂದು ಓನರ್ ಆಗಿರ್ಬೋದು, ಎಲ್ಲ ಪ್ರತಿಯೊಂದು ನಾನು ಅಂದ್ಕೊಂಡಂಗೆ ಇದೆ. ಸೊ ಅದು ಹಾಗಾಗಿ ನಾನು ನೋಡಿಲ್ಲದೆ ಇದ್ದರೂ ಪರವಾಗಿಲ್ಲ ಅಂದ್ಬಿಟ್ಟು ನಾನು ಓಕೆ ಮಾಡಿದೆ. ಆ್ಯಂಡ್ ಇನ್ನೊಂದೇನು ಅಂತಂದರೆ, ನಾವೀಗಿರೋ ಮನೆಯೂ ಕೂಡ ಸಂಜುನೇ ನೋಡಿದ್ದಿದ್ದು, ನಾನು ನೋಡಲಿಲ್ಲ. ನಾನು ಹಾಲುಗ್ಸೋ ಟೈಮಲ್ಲೇ ನಾನು ಬಂದು ನೋಡಿದ ಮನೇನ. ಆ್ಯಂಡ್ ಅದಕ್ಕಿಂತ ಮುಂಚೆ ನಾವು ಕಗ್ಲಿಪುರದಲ್ಲಿದ್ದು. ಸೊ ಆ ಮನೆಯೂ ಕೂಡ ಸಂಜುನೇ ನೋಡಿದ್ದಿದ್ದು, ನಾನೇನು ನೋಡಿರಲಿಲ್ಲ. ನಾನು ಅದನ್ನು ಕೂಡ ಹಾಲುಗ್ಸ್ಬೇಕಾದ್ರೆ ನೋಡಿದ್ದು. ಸೊ ಹಾಗೇನೆ ಅವನೇ ಅವನು ಮನೆ ವಿಷಯದಲ್ಲೆಲ್ಲ ಅವನು ಚೆನ್ನಾಗಿ ನೋಡ್ತಾನೆ. ಹಾಗಾಗಿ ನಾನು ನೋಡಲೇಬೇಕು ಅನ್ನೋ ಏನು ಅವಶ್ಯಕತೆ ಏನಿಲ್ಲ, ಸಂಜು ನೋಡಿರ್ತಾನಲ್ಲ, ಸೊ ಹಾಗಾಗಿ ಏನಿಲ್ಲ. ನನಗೂ ಕೂಡ ಇಷ್ಟ ಇದೆ ಮನೆ, ತೋರಿಸ್ತೀನಿ ನಿಮಗೂ. ಇನ್ನೇನು ಹಾಲುಗ್ಸ್ತೀನಲ್ಲ ಆ ವಿಡಿಯೋನೂ ಕೂಡ ಬರುತ್ತೆ. ಇವಾಗ back to back back to back ಏನೋ ವಿಡಿಯೋ ಇದೆ. ಬಟ್ ಏನಂತಂದರೆ ಆ ವಿಡಿಯೋ ಎಡಿಟ್ ಮಾಡೋದಿದೆಯಲ್ಲ, ಅದೇ ನನ್ನ ತಲೆನೋವು. ಇನ್ಮೇಲೆ ಇದೆಲ್ಲ ಕ್ಲೀನ್ ಮಾಡ್ಕೊಂಡು ಎಡಿಟ್ ಮಾಡೋದೇ ದೊಡ್ಡ ತಲೆನೋವು. ಸೊ ಇವಾಗ ನಾನು ಬಿರಿಯಾನಿ ತಿನ್ಕೊಂಡು ಮಲ್ಕೊಳ್ಳೋದೇನೆ. ಸೊ ಹಾಗಾಗಿ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ನೀವು ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಪ್ರತಿಯೊಂದು ವಿಡಿಯೋ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ. Love you all, bye.